ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ತೊಂಬತ್ತೈದು. ಮಂಗಳ, ನನಗೆ ಒಂದು ಪುಸ್ತಕ ಬೇಕು, ನಾನು ಲೈಬ್ರರಿಗೆ ಹೋಗಬೇಕು, ನೀನು ಬಾ, ಆಮೇಲೆ ಮನೆಗೆ ಹೋಗೋಣ. ಕ್ಲಾಸ್ ಮುಗಿದ ತಕ್ಷಣ ಹೊರಗೆ ಬಂದವಳು ಮಂಗಳಾಳಿಗೆ ಹೇಳಿದಳು ಧೃತಿ. ಹೋಗು ಧೃತಿ, ಲೈಬ್ರರಿ ಆ ಮೂಲೆಯಲ್ಲಿದೆ, ನನಗೆ ಈಗಾಗಲೇ ಸುಸ್ತಾಗುತ್ತಿದೆ, ನನಗೆ ನಡೆಯಲು ಆಗಲ್ಲ, ನೀನು ಹೋಗಿ ಬುಕ್ಸ್ ತೆಗೆದುಕೊಂಡು ಬಾ, ನಾನು ವಾಶ್ರೂಮ್ಗೆ ಹೋಗಿ ಬಂದು ಇಲ್ಲಿಯೇ ಕುಳಿತಿರುತ್ತೇನೆ ಎಂದು ಕ್ಯಾಂಪಸ್ಸಿನಲ್ಲಿ ಒಂದು ಕಟ್ಟೆಯ ಮೇಲೆ ಕುಳಿತಳು. ಅಂದು ಬೆಳಗ್ಗೆಯಿಂದ ಮಂಗಳ ಕೂಡ ಆಯಾಸವಾಗಿದ್ದನ್ನು ಗಮನಿಸಿದವಳು ಅವಳನ್ನು ಹೆಚ್ಚು ಬಲವಂತ ಮಾಡದೆ, ಸರಿ, ಎಲ್ಲಿಯೂ ಹೋಗಬೇಡ, ಇಲ್ಲಿಯೇ ಕುಳಿತಿರು, ನಾನು ಬೇಗ ಬರುತ್ತೇನೆ ಎಂದು ಲೈಬ್ರರಿಯ ಕಡೆಗೆ ನಡೆದಳು. ಲೈಬ್ರರಿಗೆ ಹೋಗಿ ತನಗೆ ಬೇಕಾದಂತಹ ಪುಸ್ತಕವನ್ನು ಹುಡುಕಿ ತೆಗೆದುಕೊಂಡು ಬಂದವಳು ಮಂಗಳ ಕುಳಿತಿದ್ದಂತಹ ಜಾಗ ನೋಡಿದರೆ ಅಲ್ಲಿ ಅವಳು ಇರಲಿಲ್ಲ. ವಾಶ್ರೂಮ್ಗೆ ಹೋಗುತ್ತೇನೆ ಎನ್ನುವುದನ್ನು ನೆನೆದುಕೊಂಡು ತಾನು ಕೂಡ ವಾಶ್ರೂಮ್ ಬಳಿ ಹೋದಳು. ಅಲ್ಲಿ ಹೋಗಿ ನೋಡಿದರೆ ಒಳಗೆ ಹೊರಗೆ ಎಲ್ಲಿಯೂ ಮಂಗಳಾಳ ಸುಳಿವು ಸಿಗಲಿಲ್ಲ. ಅಲ್ಲಿ ಕುಳಿತಿರು ಎಂದರೆ ಎಲ್ಲಿ ಹೋದಳು ಇವಳು ಎಂದು ಹೇಳಿಕೊಳ್ಳುತ್ತಲೇ ಮತ್ತೆ ಏನಾದರೂ ಕ್ಲಾಸ್ಗೆ ಹೋಗಿದ್ದಾಳಾ ಎಂದು ಯೋಚಿಸಿ ಮತ್ತೆ ಅವರ ಕ್ಲಾಸ್ ರೂಮಿಗೆ ಹೋಗಿ ನೋಡಿದಳು. ಕ್ಲಾಸ್ ರೂಮ್ ಖಾಲಿಯಾಗಿತ್ತು. ಆಗಲೇ ಎಲ್ಲರೂ ಹೊರಟು ಹೋಗಿದ್ದರು. ಮಂಗಳ ಅಲ್ಲೂ ಕೂಡ ಇರಲಿಲ್ಲ, ಇಲ್ಲೂ ಇಲ್ಲ. ಹೊರಗೆ ಏನಾದರೂ ಹೋಗಿದ್ದಾಳಾ? ಇರಬಹುದು, ಹೇಗಿದ್ದರೂ ಬರುತ್ತಾಳೆ ಅಂತ ಹೋಗಿದ್ದರೂ ಹೋಗಿರುತ್ತಾಳೆ, ಅಲ್ಲಿ ಹೋಗಿ ನೋಡುತ್ತೇನೆ ಎಂದುಕೊಂಡವಳು ಗೇಟಿನ ಬಳಿ ಬಂದು ಹೊರಗೆಲ್ಲ ನೋಡಿದರೆ ಅಲ್ಲೂ ಕೂಡ ಮಂಗಳ ಸುಳಿವು ಇರಲಿಲ್ಲ. ಅಲ್ಲಿ ಧೃತಿಗೆ ಕೆಲವರು ಪರಿಚಯ ಇರುವ ಸಹಪಾಠಿಗಳನ್ನು ಕೇಳಿದರೆ ಎಲ್ಲರೂ ನನಗೆ ಗೊತ್ತಿಲ್ಲ ಎಂದೇ ಹೇಳುತ್ತಿದ್ದರು. ಅದಾಗಲೇ ಸಣ್ಣದಾಗಿ ಭಯ ಶುರುವಾಯಿತು ಅವಳಿಗೆ. ತನ್ನನ್ನು ಬಿಟ್ಟು ಒಂದು ದಿನವೂ ಎಲ್ಲೂ ಹೋದವಳಲ್ಲ ಅವಳು. ಕಾಲೇಜಿಗೆ ಬಂದಾಗಿನಿಂದಲೂ ಧೃತಿಯ ಜೊತೆಯಲ್ಲಿಯೇ ಇದ್ದಾಳೆ. ಧೃತಿ ಕಾಲೇಜಿಗೆ ಬರಲಿಲ್ಲ ಎಂದರೆ ಮಾತ್ರ ಒಬ್ಬಳೇ ಬರುವುದು. ಅವಳು ಕಾಲೇಜಿಗೆ ಬಂದಾಗ ಕ್ಷಣವೂ ಅವಳನ್ನು ಬಿಟ್ಟಿರುತ್ತಿರಲಿಲ್ಲ. ಅವಳ ಹಿಂದೆ ಮುಂದೆಯೇ ಇರುತ್ತಿದ್ದಳು. ಇಡೀ ಕಾಲೇಜನ್ನೇ ಹುಡುಕುವವರೆಗೂ ಅದಾಗಲೇ ಸಮಯವಾಗಿತ್ತು. ಏನನ್ನೋ ನೆನೆದವಳು, ನಾನೆಂತ ದಡ್ಡಿ, ಅವಳ ಮೊಬೈಲ್ಗೆ ಫೋನ್ ಮಾಡಿದ್ದರೆ ಆಗುತ್ತಿತ್ತು ಎಂದುಕೊಂಡು ತನ್ನ ಬ್ಯಾಗಿನಲ್ಲಿ ಇದ್ದಂತಹ ಫೋನ್ ತೆಗೆದು ಅವಳ ಫೋನಿಗೆ ಕರೆ ಮಾಡುತ್ತಿದ್ದ ಹಾಗೆ ಸ್ವಿಚ್ ಆಫ್ ಆಗಿರುವುದನ್ನು ನೋಡಿ ಅವಳ ಭಯ ದುಪ್ಪಟ್ಟಾಗಿತ್ತು. ಮನೆಗೆ ಏನಾದರೂ ಹೋಗಿದ್ದಾಳಾ ಎನ್ನುವ ಆಲೋಚನೆ ಮೂಡಿತು. ಆ ಆಲೋಚನೆಯಂತೆ ತಕ್ಷಣಕ್ಕೆ ದತ್ತಾತ್ರೇಯ ಅವರಿಗೆ ಕರೆ ಮಾಡಿ ಕೇಳಿದಳು. ಪುಟ, ಅವಳು ಎಲ್ಲಿಗೂ ಹೋಗಿರುವುದಿಲ್ಲ, ನೀನು ಮನೆಗೆ ಬಾ, ಅವರು ಹೇಳಿದಂತೆ ಅದೇ ಆತಂಕದಲ್ಲಿ ಮನೆಗೆ ಬಂದಿದ್ದಳು ಧೃತಿ. ಮಂಗಳ ನಿನ್ನ ಜೊತೆಯಲ್ಲಿಯೇ ಇದ್ದಳು ಎಂದು ಹೇಳುತ್ತಿದ್ದೀಯಾ? ಕಾಲೇಜು ಬಿಟ್ಟು ಅವಳು ಎಲ್ಲಿಗೆ ಹೋಗಲು ಸಾಧ್ಯ? ಈ ಬೆಂಗಳೂರಿನಲ್ಲಿ ಯಾರೂ ಗೊತ್ತಿಲ್ಲ ಅವಳಿಗೆ. ಅಲ್ಲದೆ ನಿನ್ನಷ್ಟು ಧೈರ್ಯವಂತಿಯೂ ಅಲ್ಲ. ಪಿಜಿಯಲ್ಲಿ ಇದ್ದಾಗಲೂ ಅಷ್ಟೆ, ಕಾಲೇಜು ಬಿಟ್ಟರೆ ಪಿಜಿ, ಪಿಜಿ ಬಿಟ್ಟರೆ ಕಾಲೇಜು, ಬೇರೆ ಯಾರನ್ನೂ ಮಾತನಾಡಿಸುತ್ತಿರಲಿಲ್ಲ. ಹಾಗೆ ಅವಳು ಎಲ್ಲಿಗೆ ಹೋಗಲು ಸಾಧ್ಯ ಎಂದು ಅದೇ ಆತಂಕದಲ್ಲಿ ಕೇಳಿದನು ಧ್ರುವ. ಅದೇ ನನಗೂ ಗೊತ್ತಿಲ್ಲ ಧ್ರುವ, ನಾನು ಲೈಬ್ರರಿಗೆ ಹೋಗಿ ಬರುವಷ್ಟರಲ್ಲಿ ಅವಳು ಅಲ್ಲಿರಲಿಲ್ಲ. ಇಡೀ ಕಾಲೇಜನ್ನು ಹುಡುಕಿದ್ದೇನೆ ಗೊತ್ತಾ, ನನಗೆ ತುಂಬಾ ಭಯವಾಗುತ್ತಿದೆ ಎಂದು ಧ್ರುವನನ್ನು ತಬ್ಬಿ ಅಳಲು ಶುರು ಮಾಡಿದಳು. ಧ್ರುವನ ಮನ ಆಗಲೇ ಕೇಡನ್ನು ಶಂಕಿಸಿತು. ಹಾಗೆಲ್ಲ ಅವಳು ಒಬ್ಬಳೇ ಎಂದಿಗೂ ಹೋಗುವುದಿಲ್ಲ, ಈಗ ಕಾಣುತ್ತಿಲ್ಲ ಎಂದರೆ ಅವಳಿಗೆ ಏನೋ ಆಗಿದೆ ಎಂದು ಅವನ ಹೃದಯ ಜೋರಾಗಿ ಒಡೆದುಕೊಳ್ಳಲು ಶುರುವಾಯಿತು. ಪುಟ್ಟ, ಹೆದರಬೇಡ, ಅವಳಿಗೆ ಏನೂ ಆಗಿರುವುದಿಲ್ಲ, ಎಲ್ಲೋ ಹೋಗಿರುತ್ತಾಳೆ. ನಮ್ಮ ಮನೆಯ ಅಡ್ರೆಸ್ ತುಂಬಾ ಚೆನ್ನಾಗಿ ಗೊತ್ತು ಅವಳಿಗೆ, ಇಲ್ಲಿಗೆ ಬರುತ್ತಾಳೆ, ನೀನು ಅಳಬೇಡ ಎಂದು ಧ್ರುವನ ಎದೆಗೊರಗಿ ಕಣ್ಣೀರು ಹಾಕುತ್ತಿದ್ದ ಹುಡುಗಿಯ ತಲೆ ನೇವರಿಸುತ್ತಾ ದತ್ತಾತ್ರೇಯ ಅವರು ಹೇಳಿದರೆ, ಧ್ರುವನನ್ನು ಬಿಟ್ಟು ದತ್ತಾತ್ರೇಯ ಅವರ ಎದೆಗೆ ಒರಗಿ, ಇಲ್ಲ ಅಂಕಲ್, ನನ್ನನ್ನು ಬಿಟ್ಟು ಗೇಟ್ ಕೂಡ ದಾಟಿದವಳಲ್ಲ, ಇವತ್ತು ಕಾಣುತ್ತಿಲ್ಲ ಎಂದರೆ ನನಗೆ ತುಂಬಾ ಭಯವಾಗುತ್ತಿದೆ. ಅವಳಿಗೆ ಬೆಂಗಳೂರಿನಲ್ಲಿ ಯಾವ ರಸ್ತೆ ಕೂಡ ಗೊತ್ತಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ, ಎಲ್ಲಿದ್ದಾಳೋ ಏನೋ ಒಂದೂ ಗೊತ್ತಾಗ್ತಿಲ್ಲ ಎಂದು ತನ್ನ ಅಳುವನ್ನು ಜೋರು ಮಾಡಿದಳು. ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಬಾಂಧವ್ಯ ಹೊಂದಿದ ಗೆಳತಿಯವಳು. ಊರಿನಲ್ಲಿದ್ದಾಗ ಚರಿತಾಳನ್ನು ಎಷ್ಟು ಹಚ್ಚಿಕೊಂಡಿದ್ದಳು, ಬೆಂಗಳೂರಿಗೆ ಬಂದ ಮೇಲೆ ಮಂಗಳಳನ್ನು ಕೂಡ ಅಷ್ಟೇ ಹಚ್ಚಿಕೊಂಡಿದ್ದಾಳೆ. ದತ್ತಾತ್ರೇಯ ಅವರು ಕರೆ ಮಾಡಿ ವಿಷಯ ತಿಳಿಸುತ್ತಿದ್ದ ಹಾಗೆ ಆದಿ ಕೂಡ ಮನೆಗೆ ಬಂದಿದ್ದನು. ಆದಿ, ಮಂಗಳ ಕಾಣಿಸುತ್ತಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿದೆ ನೋಡಲ್ಲಿ, ಧೃತಿ ಪುಟ್ಟ ತುಂಬಾ ಅಳುತ್ತಿದ್ದಾಳೆ ಎಂದು ಅವನು ಒಳಬರುತ್ತಲೇ ಹೇಳಿದರು ದತ್ತಾತ್ರೇಯ ಅವರು. ಧೃತಿ, ಅಳುವುದನ್ನು ನಿಲ್ಲಿಸಿ ಮೊದಲು ಏನಾಯಿತು ಎಂದು ಹೇಳು ಎಂದವನ ಮಾತು ಕೇಳಿ ದತ್ತಾತ್ರೇಯ ಅವರ ಎದೆಗೆ ಒರಗಿದವಳು ಅವರಿಂದ ಹಿಂದೆ ಸರಿದು ಮತ್ತೊಮ್ಮೆ ಕಾಲೇಜಿನಲ್ಲಿ ನಡೆದದ್ದನ್ನು ಹೇಳಿದಳು. ತಕ್ಷಣಕ್ಕೆ ತನ್ನ ಡಿಪಾರ್ಟ್ಮೆಂಟ್ನಲ್ಲಿಯೇ ನಂಬರ್ ಟ್ರೇಸ್ ಮಾಡುವವರಿಗೆ ಕರೆ ಮಾಡಿದವನು ಮಂಗಳ ನಂಬರ್ ಟ್ರೇಸ್ ಮಾಡಲು ಹೇಳಿದನು. ಅವಳ ನಂಬರ್ ಟ್ರೇಸ್ ಮಾಡಿದವರು ಕಾಲೇಜಿನ ಬಳಿಯೇ ಅವಳ ಫೋನ್ ಸ್ವಿಚ್ ಆಫ್ ಆಗಿರುವುದನ್ನು ಹೇಳುತ್ತಿದ್ದ ಹಾಗೆ ಇನ್ನೂ ಆಶ್ಚರ್ಯವಾಗಿತ್ತು ಆದಿಗೆ. ಈಗ ಯೋಚಿಸಿ ಕೂರುವಷ್ಟು ಸಮಯ ಇಲ್ಲ ಎಂದುಕೊಂಡವನು ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಮಂಗಳಾಳ ಫೋಟೋವನ್ನು ಕಳಿಸಿ ಕಾಲೇಜು ಬಳಿ ಕಾಣೆಯಾಗಿದ್ದಾಳೆ, ಆದಷ್ಟು ಬೇಗ ಹುಡುಕಬೇಕು ಎಂದು ಎಲ್ಲರಿಗೂ ತಿಳಿಸಿದ್ದನು. ಅಂಕಲ್, ನಾನು ಹೇಳಲಿಲ್ಲವಾ, ಅವಳಿಗೆ ಏನೋ ಆಗಿದೆ, ಅವಳು ಹಾಗೆಲ್ಲ ನನ್ನ ಬಿಟ್ಟು ಹೋಗುವುದಿಲ್ಲ ಎಂದು ಧೃತಿ ತನ್ನ ಅಳುವನ್ನು ಜೋರು ಮಾಡಿದರೆ ಇತ್ತ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ಧ್ರುವನಿಗೆ ಕೈಕಾಲುಗಳು ಆಡದಂತೆ ಆಗಿದ್ದವು. ಚಿಕ್ಕಂದಿನಿಂದಲೇ ಚಿಕ್ಕಂದಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡಿದ್ದನು. ತಂದೆ ಇದ್ದರೂ ಈಗ ಇಲ್ಲವಾಗಿದ್ದರು. ಈಗ ಅವನ ಪಾಲಿಗೆ ಅಮೃತ ಬಿಂದುವಂತೆ ಇದ್ದವಳು ಮಂಗಳ. ಈಗ ಅವಳು ಕಾಣುತ್ತಿಲ್ಲ ಎಂದರೆ ಅವನ ಮನಸ್ಸಿಗೆ ಹೇಗಾಗಬೇಡ.
ಕುಳಿತಿದ್ದ ಆದಿಯ ಕಾಲ ಬಳಿ ಕುಸಿದು ಕುಳಿತು ಬಿಟ್ಟನು ಧ್ರುವ. ಅವನ ನಡೆಯನ್ನು ನೋಡಿ, ಧ್ರುವ ಏನ್ ಮಾಡ್ತಿದ್ದೀಯಾ ಎಂದು ಎದ್ದು ನಿಂತನು ಆದಿ. ಸರ್, ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ಮಂಗಳಾಳನ್ನು ಹುಡುಕಿಕೊಡಿ, ಅವಳಿಗೆ ಏನೂ ಆಗಬಾರದು ಎಂದು ಹೇಳುವವನ ಎರಡು ಕಣ್ಣಿನಲ್ಲಿಯೂ ನೀರು ಇಳಿದಿದ್ದವು. ಧ್ರುವ ಈಗ ಮೊದಲಿನಂತಿರಲಿಲ್ಲ. ಅವನ ಕಣ್ಣುಗಳು ಕಾಂತಿ ಕಳೆದುಕೊಂಡು ಮುಖ ಕಳಹೀನವಾಗಿ ಮನದಲ್ಲಿ ದಿಟ್ಟತನ ಧೈರ್ಯ ಯಾವುದೂ ಇಲ್ಲದೆ ಸೋತು ಹೋದ ವ್ಯಕ್ತಿಯಂತೆ ಕಾಣುತ್ತಿದ್ದನು. ಅವನು ಮೊದಲು ಇರುವುದಕ್ಕೂ ಈಗ ಇರುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಕೆಲವು ಪರಿಸ್ಥಿತಿಗಳು, ಸಂದರ್ಭಗಳು ಅವನ ಇಡೀ ಮನಸ್ಥಿತಿಯನ್ನೇ ಬದಲಾಯಿಸಿದ್ದವು. ಧ್ರುವ, ಮೊದಲು ಮೇಲೆ ಏಳು ಎಂದು ಅವನ ಭುಜ ಹಿಡಿದು ಏಳಿಸಿದವನು, ಅವಳು ನನಗೂ ಕೂಡ ಅಣ್ಣನ ಸ್ಥಾನವನ್ನು ಕೊಟ್ಟವಳು, ನನ್ನ ತಂಗಿಗೆ ಏನಾಗಲು ನಾನು ಬಿಡುವುದಿಲ್ಲ, ಹೆದರಬೇಡ ಎಂದು ಧ್ರುವನಿಗೆ ಧೈರ್ಯ ಹೇಳಿದನು. ಅಷ್ಟರಲ್ಲಾಗಲೇ ಆದಿಯ ಫೋನ್ ರಿಂಗಣಿಸಿತು. ಅವನು ಕರೆ ಸ್ವೀಕಾರ ಮಾಡುತ್ತಿದ್ದ ಹಾಗೆ, ಸರ್, ನೀವು ಹೇಳಿದ ಹಾಗೆ ಕಾಲೇಜಿನ ಎಲ್ಲ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದೆವು. ಕ್ಯಾಂಪಸ್ಸಿನಲ್ಲಿ ಕುಳಿತಿರುವ ಹುಡುಗಿಯನ್ನು ಇನ್ನೊಂದು ಹುಡುಗಿ ಬಂದು ಏನೋ ಹೇಳಿ ಹೊರಗೆ ಕರೆದುಕೊಂಡು ಹೋಗಿದ್ದಾಳೆ. ಗೇಟಿನ ಹೊರಗೆ ಒಂದು ಓಮಿನಿ ಗಾಡಿ ನಿಂತಿದ್ದ ಬಳಿಗೆ ಆ ಹುಡುಗಿ ಹೋಗುತ್ತಿದ್ದ ಹಾಗೆ ಆ ಹುಡುಗಿಯನ್ನು ಆ ಗಾಡಿ ಒಳಗೆ ಎಳೆದುಕೊಂಡು ಹೋಗಿದ್ದಾರೆ ಎಂದು ಹೇಳಿದ ಮಾತನ್ನು ಕೇಳಿ ಪಾತಾಳಕ್ಕೆ ಕುಸಿದು ಹೋದನು ಆದಿ. ಅಂದ್ರೆ ಮಂಗಳ ಕಿಡ್ನಾಪ್ ಆಗಿದ್ದಾಳಾ? ಯಾರು ಕಿಡ್ನಾಪ್ ಮಾಡಿರುವುದು ಎಂದು ಆದಿ ಫೋನಿನಲ್ಲಿ ಮಾತನಾಡುತ್ತಿದ್ದರೆ ಇತ್ತ ಕುಳಿತಿದ್ದ ಎಲ್ಲರೂ ದಿಗ್ಗನೆ ಎದ್ದು ನಿಂತರು. ಯಾರು ಎಂದು ಗೊತ್ತಾಗ್ತಿಲ್ಲ ಸರ್, ನಂಬರ್ ಪ್ಲೇಟ್ ಇಲ್ಲದೆ ಇರುವ ಹಳೆ ಓಮಿನಿ ಕಾರದು. ಆಮೇಲೆ ಅದೇ ರಸ್ತೆಯಲ್ಲಿರುವ ಮುಂದಿನ ಸಿಸಿಟಿವಿಗಳನ್ನು ಚೆಕ್ ಮಾಡಿದರೆ ಆ ರಸ್ತೆಯಲ್ಲಿ ಆ ಕಾರು ಬಂದೇ ಇಲ್ಲ. ಯಾರೋ ಪ್ರೀ ಪ್ಲಾನ್ಡ್ ಆಗಿ ಮಾಡಿರುವ ಕೆಲಸ ಇದು. ನಾವು ತುಂಬಾ ಹುಡುಕುತ್ತಿದ್ದೇವೆ, ಸುಳಿವು ಸಿಗುತ್ತಿಲ್ಲ ಎಂದು ಹೇಳಿ ಕರೆ ತುಂಡರಿಸಿದ್ದರು. ಅವರ ಮಾತು ಕೇಳಿ ತಲೆಯ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟನು ಆದಿ. ಕಣ್ಣು ಮುಚ್ಚಿದರೆ ಅವನಿಗೆ ಮಂಗಳ ಮುಖವೇ ಕಣ್ಣ ಮುಂದೆ ಬಂದ ಹಾಗೆ ಆಗುತ್ತಿತ್ತು. ಮಾತನಾಡುತ್ತಿದ್ದವರು ಕರೆ ತುಂಡರಿಸುತ್ತಿದ್ದ ಹಾಗೆ ಇತ್ತ ಜೋರಾಗಿ ಅಳಲು ಶುರು ಮಾಡಿದಳು ಧೃತಿ. ನಾನು ಹೇಳಿಲ್ವಾ ಅಂಕಲ್, ಅವಳು ನನ್ನ ಬಿಟ್ಟು ಒಂದು ಹೆಜ್ಜೆ ಕೂಡ ಮುಂದೆ ಇಡುತ್ತಿರಲಿಲ್ಲ. ಯಾರೋ ಅವಳನ್ನು ಕಿಡ್ನಾಪ್ ಮಾಡಿದ್ದಾರೆ, ಅವಳಿಗೆ ಏನೋ ಆಗಿದೆ ಎಂದು ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ದುಃಖವನ್ನು ನೋಡಲಾಗದೆ, ಧೃತಿ ಕಾಮ್ ಡೌನ್, ನಾನು ಹುಡುಕುವ ಪ್ರಯತ್ನ ಮಾಡುತ್ತಿದ್ದೇನೆ, ಅವಳಿಗೆ ಏನೂ ಆಗಲು ಬಿಡುವುದಿಲ್ಲ, please stop the stop the cry ಎಂದವನನ್ನು ತುಂಬಿದ ಕಣ್ಣುಗಳಿಂದಲೇ ನೋಡಿ ಅವನ ಬಳಿಗೆ ಬಂದವಳು ಅವನ ಎರಡೂ ಕೈಯನ್ನು ತನ್ನ ಎರಡು ಕೈಯಲ್ಲಿ ಹಿಡಿದು, ಪ್ಲೀಸ್ ನನಗೆ ಮಂಗಳ ಬೇಕು, ಅವಳನ್ನು ಬೇಗ ಹುಡುಕಿಕೊಡಿ. ನೂರಾರು ಆಸೆ ಕನಸುಗಳನ್ನು ಹೊತ್ತು ಬಂದಿರುವ ಹಳ್ಳಿಯ ಮುಗ್ಧ ಹುಡುಗಿಯವಳು, ಅವಳನ್ನು ಬೇಗ ಹುಡುಕಿ ಎಂದು ಅಳುತ್ತಲೇ ಹೇಳಿದವಳು ಹಾಗೆಯೇ ಅವನ ಎದೆಗೆ ಒರಗಿದಳು. ಅವಳ ಭುಜ ಬಳಸಿ ಹಿಡಿದವನಿಗೆ ಅವಳ ಮಾತಿಗೆ ಏನು ಹೇಳುವುದು ಎಂದೇ ತೋಚಲ ತೋಚಲಿಲ್ಲ. ಮೌನವಾಗಿಯೇ ಅವಳ ಬೆನ್ನು ತಡವಿ ಸಮಾಧಾನಿಸಿದನು.
ಸರ್, ನನ್ನ ಮಂಗಳಳನ್ನು ಕಿಡ್ನಾಪ್ ಮಾಡಲು ಅವಳ ಮೇಲೆ ಯಾರಿಗೆ ದ್ವೇಷ ಇದೆ? ಅವಳು ಯಾರಿಗೆ ಏನು ಮಾಡಿದ್ದಾಳೆ? ಒಂದು ಸಣ್ಣ ಇರುವೆಗೂ ಕೆಟ್ಟದನ್ನು ಬಯಸದ ನಿಷ್ಕಲ್ಮಶವಾದ ಮನಸ್ಸು ಅವಳದು. ಅಂಥವಳನ್ನು ಯಾರು ಯಾಕೆ ಕಿಡ್ನಾಪ್ ಮಾಡುತ್ತಾರೆ ಎಂದು ಸೋತ ಧ್ವನಿಯಲ್ಲಿ ಹೇಳಿದನು ಧ್ರುವ. ಧ್ರುವನ ಮಾತು ಕೇಳಿದವಳು ಏನೋ ನೆನೆದಂತೆ ಆದಿಯಿಂದ ದೂರ ಸರಿದು, ಇದು ಅವನದೇ ಕೆಲಸ, ಹೌದು, ಇದನ್ನು ಅವನೇ ಮಾಡಿದ್ದಾನೆ ಎಂದಳು ಜೋರಾಗಿ. ಅವಳು ಕೂಗುವುದನ್ನು ನೋಡಿ ಅವಳ ಭುಜ ಹಿಡಿದು ಧೃತಿ, ಯಾರು ಕಿಡ್ನಾಪ್ ಮಾಡಿದ್ದಾರೆ ಎಂದರೆ, ಇನ್ಯಾರು, ಅವನೇ ಸರ್, ಇದು ಆ ನಂದಿಯದ್ದೇ ಕೆಲಸ. ಪಿಜಿಯಲ್ಲಿ.